ಶ್ರೀಮಾತ್ರೇ ನಮಃ. ಕುಸುಮಪುತ್ರಿ ಚ ವಿದ್ಮಹೆ ಕನ್ಯಾಕುಮಾರಿ ಧೀಮಹಿ ತನ್ನೋ ವಾಸವಿ ಪ್ರಚೋದಯಾತ್. ಶ್ರೀ ವಾಸವಿ ಕನ್ಯಕಾದೇವಿ ಪುರಾಣ ಚತುರ್ಥೋಧ್ಯಾಯ. ಪರಾಂಬಿಕಾ ಪರಂಧಾಮ ದೇವಿ ಕಥೆಯ ಶ್ರವಣಫಲ. ಪಾವನವಾದ ಅಪೂರ್ವ ವಿಷಯಗಳನ್ನು ಕೇಳಿದ ಮಣಿಗುಪ್ತಾದಿಗಳಿಗೆ ಆನಂದದಿಂದ ಹೃದಯ ಕಮಲಗಳು ಅರಳಿದವು. ಅವರು ಸಾಲಂಕಾಯನ ಮುನಿಗಳೊಡನೆ, ಓ ಗುರುಶ್ರೇಷ್ಠರೇ, ಆದಿಶಕ್ತಿಯ ಮಹಿಮೆಯನ್ನು ಎಷ್ಟು ಕೇಳಿದರೂ ಮನ ತಣಿಯುತ್ತಿಲ್ಲ. ಸೃಷ್ಟಿಸ್ಥಿತಿ ಲಯಗಳಿಗೆ ಮೂಲ ಕಾರಣಳು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿಯೂ ಆದ ಆ ದೇ ದೇವದೇವಿಯ ವೈಶಿಷ್ಟ್ಯ ವೈಭವವನ್ನು, ಆ ಜಗನ್ಮಾತೆಯ ಘನತೆಯನ್ನು ವಾತ್ಸಲ್ಯದಿಂದ ನಮಗೆ ತಿಳಿಸಿಕೊಡಿ ಎಂದು ಬೇಡಿಕೊಂಡರು. ಆಗ ಸಾಲಂಕಾಯನ ಋಷಿಗಳು, ಪೂರ್ವದಲ್ಲಿ ನೀವು ಕೇಳಿದಂತೆಯೇ ಶೌನಕಾದಿ ಮುನಿಗಳು ಸೂತ ಮುನಿಯನ್ನು ಕೇಳಿದರು. ಸೂತರು ಆ ಮುನಿಗಳಿಗೆ ದುರ್ವಾಸ ಮಹರ್ಷಿಯು ಮಾಡಿದ ಶ್ರೀಚಕ್ರನಗರ ವರ್ಣನೆಯಲ್ಲಿರುವ ದೇವ್ಯಾವಾಸ ವೈಭವವನ್ನು ಕುರಿತು ವ್ಯಾಸ ಪ್ರೋಕ್ತವಾದ ಮಾರ್ಕಂಡೇಯ ಪುರಾಣದಲ್ಲಿಯೂ ದೇವಿ ಕಥೆಗಳನ್ನು ತಿಳಿಸಿದರು. ನಾನೀಗ ಆ ವಿಷಯಗಳನ್ನು ನಿಮಗೆ ಹೇಳುವೆ. ನೀವು ಭಕ್ತಾಶ್ರದ್ಧೆಗಳಿಂದ ಕೇಳಿ ಧನ್ಯಜೀವಿಗಳಾಗುವಿರಿ. ಈ ದೇವಿ ಮಹತ್ತರ ಕಥೆಗಳನ್ನು ಪ್ರಧಾನವಾಗಿ ದೇವಿ ಶರನ್ನವರಾತ್ರಿ ಉತ್ಸವಗಳ ಸಮಯದಲ್ಲಿ ಅಷ್ಟಮಿ, ನವಮಿ, ದಶಮಿ ತಿಥಿಗಳಲ್ಲಿ ಪಠಿಸುವವರಿಗೆ ಸರ್ವ ಸೌಭಾಗ್ಯಗಳು ಕೈಗೂಡುವವು. ತನ್ನ ದಿವ್ಯ ಕಥಾಶ್ರವಣದಿಂದ ಉಂಟಾಗುವ ಫಲಿತಗಳನ್ನು ಕುರಿತು ಸ್ವಯಂ ಪರಾಶಕ್ತಿಯೇ ಹೀಗೆ ಹೇಳಿದಳು: ಯಾರು ನನ್ನನ್ನು ನಿಶ್ಚಲ ಚಿತ್ತದಿಂದ ಸದಾ ಸ್ತುತಿಸುವರೋ ಅವರ ಸಮಸ್ತ ಬಾಧೆಗಳನ್ನು ನಾನು ನಿಸ್ಸಂಶಯವಾಗಿ ನಿವಾರಿಸುವೆನು. ಹಾಗೆಯೇ ಮಧು ಕೈಟಭನಾಶನ, ಮಹಿಷಾಸುರ ಮರ್ದನ, ಶುಂಭ ನಿಶುಂಭವಧೆ ಇವುಗಳನ್ನು ಕುರಿತು ಕಥೆಗಳನ್ನು ಮತ್ತು ನನ್ನ ಮಹತ್ವವನ್ನು ಶ್ರವಣ ಮಾಡುವವರು, ಪಠಿಸುವವರು ಸಮಸ್ತ ದುಃಖಗಳಿಂದ ಪಾಪಗಳಿಂದ ವಿಮುಕ್ತರಾಗುವರು. ನನ್ನ ದಿವ್ಯ ಕಥನ ಪಠನಾದಿಗಳು ಮಹಾಪ್ರಭಾವಕಾರಿಗಳು. ಅಂದು ವ್ಯಾ ಅಂಟು ವ್ಯಾಧಿಗಳಿಂದ ಮತ್ತು ಮಹಾಮಾರಿಯಾದ ಉಂಟಾಗುವ ಅಪಾಯವನ್ನು ದೂರ ಮಾಡುವುವು. ಅಪೂರ್ವವಾದ ಗ್ರಹ ನಕ್ಷ ನಕ್ಷತ್ರಗಳ ಹುಟ್ಟುವಿಕೆ, ಪಿಡುಗುಗಳ ಬೀಳುವಿಕೆ, ಅದ್ಭುತವಾದ ಚರಾಚರ ವಸ್ತುಗಳ ಉಂಟಾಗುವಿಕೆ, ದಿವ್ಯ ಅಂತರಿಕ್ಷ ಭೌಮ ಉತ್ಪಾದಗಳಾದ ತ್ರಿವೋದಾತ್ಪಾತಗಳನ್ನು ಶಮನಗೊಳಿಸುವುವು. ಪ್ರತಿ ಸಂವತ್ಸರವು ಶರನ್ನವರಾತ್ರಿಗಳಲ್ಲಿ ನನ್ನ ಮಹತ್ವವನ್ನು ಪಠಿಸುವವರು, ಕೇಳುವವರು ಸಮಸ್ತ ವಿಪತ್ತುಗಳಿಂದ ವಿಮುಕ್ತರಾಗಿ ಸಮಸ್ತ ಸನ್ಮಂಗಳಗಳನ್ನು ಹೊಂದಬಲ್ಲರು. ಹೀಗೆ ಹೇಳಿದ ದೇವಿಯ ವಚನವನ್ನು ಕೇಳಿದ ಸೂತರು ಶೌನಕಾದಿಗಳೊಡನೆ, ಓ ಮುನಿಗಳೇ, ಪರಾಶಕ್ತಿಯು ನಿತ್ಯಳಾದರೂ ಲೋಕ ಸಂರಕ್ಷಣಾರ್ಥವಾಗಿ ಮತ್ತೆ ಮತ್ತೆ ಅವತರಿಸುತ್ತಿರುವಳು. ಆ ದೇವಿಯೇ ಸೃಷ್ಟಿ ಸ್ಥಿತಿ ಲಯಕಾರಿಣಿಯು. ಬ್ರಹ್ಮಾಂಡ ಪುರಾಣದಲ್ಲೂ ಮಾರ್ಕಂಡೇಯ ಪುರಾಣದಲ್ಲೂ ವರ್ಣೀ ವರ್ಣತೀ ವರ್ಣಾತವಾಗಿರುವ ಆ ಆದಿಶಕ್ತಿಯ ಚರಿತ್ರೆಯು ಸ್ಕಾಂದ ಪುರಾಣದ ಉತ್ತರ ಖಂಡದ ಸನತ್ಸುಜಾತ ಸಂಹಿತೆಯಲ್ಲಿ ಸವಿಸ್ತಾರವಾಗಿ ವರ್ಣಿಸಲ್ಪಟ್ಟಿದೆ. ಯಾವ ದೇವಿಯು ಸರ್ವಭೂತಗಳಲ್ಲಿ ಚೈತನ್ಯ ಸ್ವರೂಪಗಳಾಗಿ, ಬುದ್ಧಿಸ್ವರೂಪಳಾಗಿ, ನಿದ್ರಾಸ್ವರೂಪಳಾಗಿ, ಶಕ್ತಿಸ್ವರೂಪಳಾಗಿ, ಕ್ಷುಧಾಸ್ವರೂಪಳಾಗಿ, ತೃಷ್ಟಾಸ್ವರೂಪಳಾಗಿ, ಕ್ಷಾಂತಿಸ್ವರೂಪಳಾಗಿ, ಶಾಂತಿಸ್ವರೂಪಳಾಗಿ, ಕಾಂತಿಸ್ವರೂಪಳಾಗಿ, ತುಷ್ಟಿ ಪುಷ್ಟಿ ಭ್ರಾಂತಿ ಸ್ಮೃತ್ಯಾದಿ ಸಮಸ್ತ ಸ್ವರೂಪಗಳಿಂದ ವಿರ ವಿರಾಜಿಸುತ್ತಿರುವಳೋ ಮತ್ತು ಯಾವ ದೇವಿಯು ಸರ್ವವ್ಯಾಪಕಳಾಗಿ, ಜ್ಞಾನರೂಪಿಣಿಯಾಗಿ, ಜಗತ್ಪಾಲಕಳಾಗಿ, ಯೋಗಮಾಯೆ, ಆದಿಕನ್ಯೆ, ಬ್ರಹ್ಮಶಕ್ತಿ, ಪರಾತ್ಪರಿ, ಸಚಿದಾನಂದ ರೂಪಿಣಿ ಎಂದು ಅನೇಕ ವಿಧ ನಾಮಗಳಲ್ಲಿ ಪ್ರಸಿದ್ಧಳಾಗುವಳೋ ಆ ದೇವಿಯ ಪರಂಧಾಮವು ಶ್ರೀಚಕ್ರನಗರವು. ಆ ದೇವಿಯ ಆವಾಸ ವೈಭವವು ವರ್ಣನಾತೀತವು. ಆ ಪರಂಧಾಮವು ಎಲ್ಲ ಲೋಕಗಳ ಮೇಲೆ ಸರ್ವಲೋಕಾಧಿಕವಾಗಿರುವುದರಿಂದ ಸರ್ವಲೋಕವೆಂದು ಕರೆಯಲ್ಪಡುತ್ತಿದೆ. ಅದು ಬ್ರಹ್ಮಲೋಕಕ್ಕಿಂತ ಮಿಗಿಲಾಗಿದೆ, ಕೈಲಾಸಕ್ಕಿಂತ ಶ್ರೇಷ್ಠವಾಗಿದೆ, ವೈಕುಂಠಕ್ಕಿಂತ ಉತ್ತಮವಾಗಿದೆ, ಗೋಲೋಕಕ್ಕಿಂತ ಹೀರಿದವಾಗಿದೆ. ಆ ಆದಿಶಕ್ತಿಯ ಆವಾಸವು ತ್ರಿಭುವನಗಳಿಗೂ ಛತ್ರಿಯಾಗಿದೆ. ಸಂಸಾರ ತಾಪವನ್ನು ನಾಶಗೊಳಿಸುವಂತಹದು, ಬ್ರಹ್ಮಾಂಡಗಳಿಗೆಲ್ಲ ತಣ್ಣನೆಯ ನೆರಳಂತಿದೆ. ಆ ಪರಾಶಕ್ತಿಯು ಪರಂಧಾಮದ ಸುತ್ತಲೂ ಸುಧಾ ಸಮುದ್ರವು ವಿರಾಜಿಸುತ್ತಿದೆ. ಮಹತ್ತಮವಾದ ಶ್ರೀಚಕ್ರ ನಗರಾಖ್ಯವಾದ ಆ ಪರಂಧಾಮವು ಸರ್ವವಿಧ ಲೋಹಗಳಿಂದ ರತ್ನಗಳಿಂದ ನಿರ್ಮಿಸಲ್ಪಟ್ಟು ಅನೇಕ ಮಹಾಪ್ರಾಕಾರಗಳನ್ನು ಹೊಂದಿ ಅಖಿಲ ಬ್ರಹ್ಮಾಂಡದಲ್ಲಿಯ ಸರ್ವದೇವತೆಗಳ ಸಮಷ್ಟ್ಯಾತ್ಮಕ ದೇವದೇವತಾಗಣಗಳೊಡನೆ ಮತ್ತು ಅವರ ಪರಿವಾರಗಳೊಡನೆ ಸಮಸ್ತ ವಿಧ ಸಂಪತ್ತುಗಳೊಡನೆ ಸರ್ವವಿಧ ಆನಂದ ಸೌಂದರ್ಯಗಳೊಡನೆ ಸಮುಜ್ವಲವಾಗಿ ಪ್ರಕಾಶಿಸುತ್ತಿರುವುದು. ಆ ಮಣಿದ್ವೀಪ ಮಧ್ಯಭಾಗದಲ್ಲಿ ಶ್ರೀಕರವಾದ ಚಿಂತಾಮಣಿ ಗೃಹವಿರುವುದು. ಅದು ಅನೇಕ ಸಾವಿರ ಮಣಿಸ್ತಂಭಗಳಿಂದ ಮಂಟಪಗಳಿಂದ ವಿಶೇಷವಾದ ಕಾಂತಿಯಿಂದ ಪ್ರಕಾಶವನ್ನು ಬೀರುತ್ತಿರುವುದು. ಆದಿಶಕ್ತಿಯ ಸಂಕಲ್ಪದಿಂದ ಆದಿಯಲ್ಲೇ ನಿರ್ಮಿತವಾಗಿರುವ.
ಶ್ರೀಚಕ್ರನಗರದ ಚಿಂತಾಮಣಿ ಗೃಹದಲ್ಲಿ ದೇಶ್ ದಶವಿಧ ಶಕ್ತಿತತ್ವಗಳು ಮೆಟ್ಟಲುಗಳಾಗಿ, ಬ್ರಹ್ಮ ವಿಷ್ಣು ವಿಷ್ಣು ರುದ್ರೇಶ್ವರರು ಪಾದಗಳಾಗಿ, ಸದಾಶಿವನು ಫಲಕವಾಗಿ ಇರುವಂಥ ಚಿದಗ್ನಿಗರ್ಭಿತ ಸಿಂಹಪೀಠದ ಮೇಲೆ ಆದಿಶಕ್ತಿಯಾದ ಭುವನೇಶ್ವರಿ ದೇವಿಯು ಸಂಸೇವಿತಳಾಗಿರುವಳು. ಆ ಜಗನ್ಮಾತೆಯ ರೂಪ ವೈಭವವನ್ನು ವರ್ಣಿಸಲು ಅಸಾಧ್ಯವು. ಪಾಶಾಂಕುಶ ವರದಾಭಯ ಮುದ್ರೆಗಳನ್ನು ಧರಿಸಿ ಚತುರ್ಬಾಹುಗಳಿಂದ ಕೂಡಿ ಚಿಲುವಿಗೆ ಚೆಲುವಿನ ರಾಶಿಯಾಗಿ ಕರುಣಾಮಯಿಯಾಗಿ ಸರ್ವಾಲಂಕಾರಭೂಷಿತಳಾಗಿ ಕೋಟ್ಯಾನುಕೋಟಿ ಸೂರ್ಯ ಚಂದ್ರ ವಿದ್ಯುತ್ಕಾಂತಿಗಳಿಗೆ ಸಮವಾದ ಸ್ವಯಂ ಜ್ಯೋತಿಯಾಗಿ ಪ್ರಕಾಶಿಸುತ್ತಾ ಸಮಸ್ತ ಬ್ರಹ್ಮಾಂಡಗಳಿಂದ ಮುಕ್ತರಾಗಿ ಬಂದ ಸರ್ವಭಕ್ತರಿಂದಲೂ ದೇವ ದಾನವ ಮಾನವಾದಿ ಸಮಸ್ತ ಜಾತಿಯ ಜೀವಿಗಳಿಂದಲೂ ನಿರಂತರ ಸೇವೆಗೊಳ್ಳುತ್ತಿರುವಳು. ಅಲ್ಲಿ ಸಪ್ತಕೋಟಿ ಮಹಾಮಂತ್ರ ಮಂತ್ರಗಳು ದಶಮಹಾ ನಿರಂತರ ಸೇವೆಗೊಳ್ಳುತ್ತಿರುವಳು. ಅಲ್ಲಿ ಸಪ್ತಕೋಟಿ ಮಹಾಮಂತ್ರಗಳು ದಶಮಹಾವಿದ್ಯೆಗಳು ರೂಪ ತಳೆದು ಆ ತಾಯಿಯನ್ನು ಆರಾಧಿಸುತ್ತಿವೆವು. ಓ ಮುನಿವರರೇ, ಸರ್ವಲೋಕಗಳಲ್ಲಿ ಉತ್ತಮೋತ್ತಮವೂ ದಿವ್ಯವೂ ಪರಂಧಾಮವೂ ಮಹೋತ್ತಮವೂ ಆದ ಶ್ರೀದೇವಿಯ ಆವಾಸ ವೈಭವವನ್ನು ಮತ್ತು ದೇವಿಯ ರೂಪವೈಭವವನ್ನು ನಿಮಗೆ ಅತ್ಯಂತ ಸಂಕ್ಷಿಪ್ತವಾಗಿ ಸಾರಭೂತವಾಗಿ ತಿಳಿಸಿಕೊಟ್ಟೆನು. ನೂತನ ಗೃಹಾರಂಭ ಸಮಯದಲ್ಲಿ ಆಚರಿಸುವ ವಾಸ್ತು ಹೋಮಗಳಲ್ಲಿ, ಗೃಹ ಪ್ರವೇಶ ಸಮಯಗಳಲ್ಲಿ ಆ ಈ ವಿಷಯವನ್ನು ಪಠಿಸುವವರು ಕೇಳುವವರು ಸಮಸ್ತ ಶುಭಗಳನ್ನು ಹೊಂದಬಲ್ಲರು. ಹೀಗೆ ದೇವಿ ಆವಾಸ ವೈಭವವನ್ನು ಕುರಿತು ಅರುಹಿದ ಸಾಲಂಕಾಯನ ಮಹರ್ಷಿಗಳು ಮಣಿಗುಪ್ತಾದಿಗಳೊಡನೆ, ಓ ವೈಶ್ಯೋತ್ತಮರೇ, ಮತ್ತೊಂದು ಮುಖ್ಯ ವಿಷಯವನ್ನು ಕೇಳಿರಿ. ಶಿಷ್ಟರಕ್ಷಣ ದುಷ್ಟ ಶಿಕ್ಷಣ ಮಾಡುವ ಆದಿಪರಾಶಕ್ತಿಯದು ಮಹದ್ಭೂತ ಕಥೆಗಳು. ಪೂರ್ವದಲ್ಲಿ ಮೇಧ ಮೇಧಸನೆಂಬ ಮಹಾಮುನಿಗೂ, ಸುರಧನೆಂಬ ರಾಜನಿಗೂ, ಸಮಾಧಿ ಎಂಬ ವೈಶ್ಯೋತ್ತಮನಿಗೂ ಆ ವೈಶ್ಯವಂಶ ಪದೋದಿಚಂದ್ರನ ಕಾರಣವಾಗಿ ಹೊರಬಂದ ದೇವಿ ಮಹಿಮೆಯ ಕಥೆಗಳು ವೇದವ್ಯಾಸಕೃತವಾದ ಮಾರ್ಕಂಡೇಯ ಪುರಾಣದಲ್ಲಿ ಸವಿಸ್ತಾರವಾಗಿ ವರ್ಣಿಸಲ್ಪಟ್ಟು ಪ್ರಸಿದ್ಧವಾಗಿ ಪೋ ಮೋ ಮೋಕತಾರಕಗಳಾಗಿವೆ. ಆ ಸಮಾಧಿಯಿಂದ ವೈಶ್ಯವಂಶವೇ ಪುನೀತವಾಯಿತು ಎಂದು ಹೇಳಿದರು. ಆ ವಚನಗಳನ್ನು ಕೇಳಿದ ಮಣಿಗುಪ್ತಾದಿಗಳು, ಗುರುವರ, ನಮ್ಮ ವಂಶದಲ್ಲಿ ಉದ್ಭವಿಸಿದ ಆ ಸಮಾಧಿ ಎಂಬ ಹೆಸರಿನ ಪಾವನಮೂರ್ತಿಯ ದಿವ್ಯ ಚರಿತ್ರೆಯನ್ನು, ಆದಿಪರಾಶಕ್ತಿಯು ಮಾಡಿದ ದುಷ್ಟದಮನ ಕಥೆಗಳನ್ನು ದಯಮಾಡಿ ನಮಗೆ ತಿಳಿಸಿಕೊಡಿ ಎಂದು ವಿಷಯಪೂರ್ವಕವಾಗಿ ಕೇಳಿಕೊಂಡರು. ಆಗ ಸಾಲಂಕಾಯನ ಮುನಿಯು ವಾತ್ಸಲ್ಯಪೂರ್ಣ ಹೃದಯದಿಂದ ಹೀಗೆ ಹೇಳಿದರು.
ಸಮಾ ಸಮಾಧಿನಾಮದ ವೈಶ್ಯೋತ್ತಮನ ವೃತ್ತಾಂತ. ಪೂರ್ವದಲ್ಲಿ ಚೈತ್ರವಂಶದಲ್ಲಿ ಹುಟ್ಟಿದ ಸುರಭ ಎಂಬ ರಾಜನು ಸಮಸ್ತ ಭೂಮಂಡಲವನ್ನು ಪಾಲಿಸುತ್ತಿದ್ದನು. ಆ ಸುರಧ ಮಹಾರಾಜನಿಗೆ ಕೊಲ್ಲಾ ವಿದ್ವಾಂಸರೆಂದು ಪ್ರಸಿದ್ಧ ಹೊಂದಿದ್ದ ರಾಜರು ಪ್ರಬಲ ಶತ್ರುಗಳಾದರು. ಅವರೊಡನೆ ಸುರಧನಿಗೆ ಸಮರವು ಸಂಭವಿಸಿತು. ಆ ಕೋಲಾ ವಿಧ್ವಂಸರಿಂದ ಅನ್ಯಾಯ ಯುದ್ಧದಲ್ಲಿ ಸೋಲಿಸಲ್ಪಟ್ಟ ಸುರಧನು ಎಂ ಒಂದು ಅಶ್ವವನ್ನು ಹತ್ತಿ ಒಂದು ಘೋರಾರಣ್ಯಕ್ಕೆ ಹೋದನು. ಆ ಅಡವಿಯಲ್ಲಿ ಪಶು ಪಕ್ಷಾದಿಗಳಿಂದ ಶೋಭಿಸುತ್ತಿದ್ದ, ಮುನಿಶಿಷ್ಯರಿಂದ ವಿರಾಜಿಸುತ್ತಿದ್ದ ಪ್ರಶಾಂತವಾದ ಮೇಧಸ ಮುನಿಯ ಆಶ್ರಮವನ್ನು ನೋಡಿದನು. ಅಲ್ಲಿ ಮೇಧಸ ಮುನಿಯಿಂದ ಸತ್ಕರಿಸಲ್ಪಟ್ಟು ಸ್ವಲ್ಪ ಕಾಲ ಆ ಆಶ್ರಮದಲ್ಲಿದ್ದು ಬಳಿಕ ಮಮಕಾರದಿಂದ ಆಕರ್ಷಿಸಲ್ಪಟ್ಟ ಮನಸ್ಸಿನ ಅವನಾಗಿ ತಾನು ಕಳೆದುಕೊಂಡ ರಾಜ್ಯ ಸಂಬ ಸಂಪದಗಳನ್ನು ಪ್ರಜೆಗಳನ್ನು ಕುರಿತು ಸದಾಕಾಲ ಚಿಂತಿಸುತ್ತಾ ಆ ಮುನಿಯ ಆಶ್ರಮದಲ್ಲಿ ಅತ್ತಿತ್ತ ತಿರುಗಾಡುತ್ತಿದ್ದನು. ಒಂದು ದಿನ ಅವನು ಆ ಆಶ್ರಮ ಪ್ರಾಂತ್ಯದಲ್ಲಿ ಒಬ್ಬ ವೈಶ್ಯನನ್ನು ನೋಡಿ, ಆರ್ಯ, ತಾವು ಯಾರು? ಇಲ್ಲಿಗೆ ಬಂದ ಕಾರಣವೇನು? ಶೋಕಗ್ರಸ್ತರಂತೆ ಏಕೆ ಖಿನ್ನರಾಗಿ ಕಾಣಿಸುತ್ತಿದ್ದೀರಿ ಎಂದು ಪ್ರಶ್ನಿಸಿದನು. ಸ್ನೇಹಪೂರ್ವಕವಾದ ಆ ವಾಕ್ಯಗಳನ್ನು ಕೇಳಿ ಆ ವೈಶ್ಯನು ವಿನಯದಿಂದ, ರಾಜ, ನಾನು ಸಂಪನ್ನ ವಂಶದಲ್ಲಿ ಜನ್ಮಿಸಿದ ಸಮಾಧಿ ಎಂಬ ವೈಶ್ಯನು. ನಾನು ಮಾಡುವ ನಿರಂತರ ದಾನ ಧರ್ಮಾದಿಗಳು ಹಿಡಿಸದ ಧನಲೋಲುಪರಾದ ಪುತ್ರ ಮಿತ್ರಾದಿಗಳಿಂದ ಹೊ ಹೊರದೂಡಲ್ಪಟ್ಟು ಆ ಈ ಕಾರಣಕ್ಕೆ ಆಗಮಿಸಿರುವೆ, ಈ ಅರಣ್ಯಕ್ಕೆ ಆಗಮಿಸಿರುವೆ. ಇಲ್ಲದೆ ಇರುವುದರಿಂದ ನನ್ನ ಪುತ್ರಾದಿಗಳು ಕುಶಲ ಕುಶಲಾಕುಶಲಗಳು ನನಗೇನೂ ತಿಳಿಯುತ್ತಿಲ್ಲ. ನನ್ನ ಮನಸ್ಸು ಸದಾ ಅವರ ಯೋಗಕ್ಷೇಮಗಳನ್ನು ಕುರಿತೇ ಆಲೋಚಿಸುತ್ತಿರುವುದು. ಓ ರಾಜ, ದುಷ್ಟ ಸ್ವಭಾವವಾದ ನನ್ನ ಸ ಸುತಾದಿಗಳಲ್ಲಿ ಈ ರೀತಿ ನನ್ನ ಚಿತ್ತವು ಪ್ರೇಮಪೂರಿತವಾಗಿರುವುದು ಅನುಚಿತವೆಂದು ತಿಳಿದರೂ ನನಗೇಕೆ ಹೀಗೆ ಚಿಂತೆಯುಂಟಾಗುತ್ತಿದೆಯೋ ತಿಳಿಯದಾಗಿರುವೆ ಎಂದು ಪ್ರಶ್ ಪ್ರತ್ಯುತ್ತರ ನೀಡಿದರು. ಆಗ ಸ ಸುರಧನು ಸಮಾಧಿಯು ಮೇಧಸ ಮುನಿಯ ಬಳಿಗೆ ಹೋಗಿ ತಮ್ಮ ವೃತ್ತಾಂತವನ್ನು ತಿಳಿಸಿ ಆ ಮುನಿ ಸತ್ತಮನಿಗೆ ವಿದ್ಯುಕ್ತವಾಗಿ ಸತ್ಕಾರ ಮಾಡಿ, ಓ ಮುನೀಶ್ವರ, ನಾನು ರಾಜ್ಯವನ್ನು ಕಳೆದುಕೊಂಡವನಾಗಿಯೂ ಆ ರಾಜ್ಯದ ಬಗ್ಗೆಯೂ ಮಮಕಾರವನ್ನು ಹೊಂದಿರುವೆನು. ಈತನು ಪುತ್ರಾದಿಗಳಿಂದ ದೂಡಲ್ಪಟ್ಟ ಸದಾ ಅವರಲ್ಲೇ ಅನುರಕ್ತವಾಗಿರುವನು. ಹೀಗೆ ನಾವಿಬ್ಬರೂ ಆಯಾ ವಿಷಯಗಳಲ್ಲಿಯೂ ದೋಷಗಳನ್ನು ನೋಡುತ್ತಿದ್ದರೂ ಅವುಗಳಲ್ಲಿ ಮಮಕಾರವನ್ನು ಹೊಂದಿ ಅಪರ ಅಪಾರ ದುಃಖಕ್ಕೆ ವಶರಾಗಿದ್ದೇವೆ. ಓ ಮಹಾನುಭಾವ, ವಿಶೇಷವಂತರಾದರೂ ನಮಗೀ ಮೂಢತ್ವ ಏಕೆ ಉಂಟಾಯಿತು? ಜ್ಞಾನವಂತರಿಗೂ ಕೂಡ ಈ ಮೋಹ ಹೇಗೆ ಸಂಭವಿಸುತ್ತಿರುವುದು? ಹೀಗಾಗಲು ಆ ಕಾರಣವೇನು? ಕೃಪೆ ಮಾಡಿ ತಿಳಿಯಪಡಿರಿ ಎಂದು ಬೇಡಿಕೊಂಡನು. ಆ ಬಳಿಕ ಮೇಧಸ ಮುನಿಯು, ಪ್ರಿಯಪುತ್ರರೇ, ಇಂದ್ರಿಯ ಗೋಚರವಾದ ವಿಷಯಜ್ಞಾನವು ಸಮಸ್ತ ಪ್ರಾಣಿಗಳಿಗೂ ಉಂಟು ಮೋಹಪೂರಿತವಾದ ಅಜ್ಞಾನವು ಮಾನವರಿಗೂ ಇತರ ಪಶುಪಕ್ಷಿಗಳಿಗೂ ಸಮಾನವು. ಸೃಷ್ಟಿ ಸ್ಥಿತಿಲಯ ಕಾರಣೆಯಾದ ಆ ಮಹಾಮಾಯೆಯ ಪ್ರಭಾವದಿಂದ ಎಲ್ಲ ಕಾಲವೂ ಆ ಸಮಸ್ತ ಸೃಷ್ಟಿಯ ಬಲವಂತವಾಗಿ ಮೋಹಗೊಳ್ಳುತ್ತದೆ. ಭಗವತಿಯಾದ ಆ ದೇವಿಯು ಜ್ಞಾನಿಗಳನ್ನು ಕೂಡ ಬಲವಂತವಾಗಿ ಆಕರ್ಷಿಸಿ ಮಮತೆ ಎಂಬ ಸುಳಿಗೆ ಸಿಲುಕುತ್ತಿರುವಳು. ಮಾಯೆ ಯೋಗನಿದ್ರೆ, ಯೋಗಮಾಯೆ, ಕನ್ಯೆ ಎಂದು ಕರೆಯಲ್ಪಟ್ಟಿರುವ ಆ ಪರಾಶಕ್ತಿಯು ನಿರ್ಗುಣವಾದ ಬ್ರಹ್ಮರೂಪವಿರುವಳು, ಗುಣಾತ್ಮಕವಾದ ಪ್ರಕೃತಿ ರೂಪವಿರುವಳು ಆಗಿರುವಳು. ಆಕೆಯಿಂದಲೇ ಆ ಈ ಚರಾಚರ ಜಗತ್ತೆಲ್ಲ ಸೃಜಿಸಲ್ಪಡುತ್ತಿದೆ. ಪ್ರಸನ್ನಳಾದ ವರದಾಯಿನಿಯಾದ ಆ ದೇವಿಯೇ ಮಾನವರಿಗೆ ಮುಕ್ತಿದಾಯಿನಿಯರಾಗಿರುವಳು ಎಂದು ತಿಳಿಸಿದರು. ಆಗ ಸುರಥ ಸಮಾಧಿಗಳು, ಓ ಮಹಾಮುನಿ, ತಾವು ಮಹಾಮಾಯೆ ಎಂದು ಯೋಗಮಾಯಾ ಕನ್ಯೆಯನ್ನು ತಿಳಿಸುತ್ತಿರುವ ಆ ದೇವಿ ಯಾರು? ಆಕೆಯ ಮಹಿಮೆಯನ್ನು ಕುರಿತು ಸವಿಸ್ತಾರವಾಗಿ ತಿಳಿಸಿರಿ ಎಂದು ಪ್ರಾರ್ಥಿಸಿದರು. ಆಗ ಮೇಧನು ಅವರೊಡನೆ, ಓ ಮಾನವೋತ್ತಮರೇ, ಹಿಂದೆ ಮಾರ್ಕಂಡೇಯ ಮಹರ್ಷಿಗೆ ಬ್ರಹ್ಮನು ನುಡಿದ ವಿಧದಲ್ಲಿ ದೇವಿ ಮಹಾತ್ಮೆಯನ್ನು ಇಂದು ನಿಮಗೆ ತಿಳಿಸ್ ಹೇಳುತ್ತಿರುವೆನು. ಸಾವಧಾನ ಚಿತ್ತರಾಗಿ ಕೇಳಿರಿ. ಕಾಲಾಂತ್ಯದಲ್ಲಿ ಜಗತ್ತೆಲ್ಲವೂ ಏಕವಾಗಿ ಪ್ರಳಯ ಜಲರಾಶಿ ರೂಪಗಳಲ್ಲಿರುವಾಗ ಭಗವಾನ್ ಶ್ರೀ ಮಹಾವಿಷ್ಣುವು ಶೇಷತಲ್ಪಶಾಯಿಯಾಗಿ ಯೋಗನಿದ್ರೆಯಲ್ಲಿದ್ದನು. ವಿಷ್ಣುದೇವನ ಕಿವಿಯಲ್ಲಿದ್ದ ಮಾಲಿನ್ಯದಿಂದ ಮಧುಕೈಟಭರೆಂಬ ರಾಕ್ಷಸರಿರುವರು ಉದಯಿಸಿ ಬ್ರಹ್ಮನನ್ನು ವಧಿಸಲು ಯತ್ನಿಸಿದರು. ವಿಷ್ಣು ನಾಭಿಕಮಲದಿಂದ ಕುಳಿತಿದ್ದ ಪ್ರಜಾಪತಿಯಾದ ಬ್ರಹ್ಮನು ಮಹಾಕ್ರೂರರಾದ ರಾಕ್ಷಸರೀರ್ವರನ್ನು ಮತ್ತು ನಿದ್ರಿಸುತ್ತಿದ್ದ ಮಹಾವಿಷ್ಣುವನ್ನು ನೋಡಿ ಆ ವಿಷ್ಣುವನ್ನು ಎಚ್ಚರಗೊಳಿಸಲು ಆತನ ನೇತ್ರಗಳಲ್ಲಿ ವಾ ವಾಸಿಸುತ್ತಿರುವ ವಿಶ್ವೇಶ್ವರಿಯು ಸೃಷ್ಟಿ ಸ್ಥಿತಿಲಯಗಳಿಗೆ ಮೂಲಳು ವಿಷ್ಣುವಿನ ವಶಪಡಿಸಿಕೊಂಡಿರುವವಳು ಆದ ನಿದ್ರಾದೇವಿಯನ್ನು ಏಕಾಗ್ರಚಿತ್ತನಾಗಿ ಹೀಗೆ ಸ್ತುತಿಸಿದನು. ಓ ದೇವಿ, ನೀನು ಸ್ವಾಹಾ ಮಂತ್ರವು, ಸ್ವಧಾ ಮಂತ್ರವು, ಸ್ವರಗಳಿಗೆ ಮೂರ್ತಿಯು, ವಷಟ್ಕಾರಗಳು ನೀನೇ, ಸುಧೆಯು ನೀನೇ, ಸಾಹರ ಸಾ ಸಾಶ ನಾಶರಹಿತಳು ಶಾಶ್ವತಳು ನೀನೇ, ತ್ರಿಮಾತ್ರಾತ್ಮಕವಾದ ಓಂಕಾರಿಣಿಯೂ ಪೂರ್ಣವಾಗಿ ಉಚ್ಚರಿಸಲಾಗದ ನಿತ್ಯ ಸ್ವರೂಪಿಣಿಯಾದ ಅರ್ಧ ಮಾತ್ರಳೂ ನೀನೇ, ದೇವತೆಗಳ ಜನನಿಯೂ ಪರದೇವತೆಯಾದ ಸಾವಿತ್ರಿಯೂ ನೀನೇ, ನೀನೇ ಸರ್ವಕ್ಕೂ ಮೂಲ ಕಾರಣಳಾದ ಪ್ರಕೃತಿಯು ತ್ರಿಗುಣಗಳನ್ನು ಪ್ರಕಾಶಿಸುವಂತೆ ಮಾಡುವಳು. ಕಲ್ಪಾಂತ ಪ್ರಳಯ ಕಾಲದ ಕಾಳರಾತ್ರಿಯು, ಅಂತಿಮ ಪ್ರಳಯ ಕಾಲದ ಮಹಾರಾತ್ರಿಯು, ಮಹಾಭಯಂಕರವಾದ ಮಹಾ ಮೋಹರಾತ್ರಿಯು ನೀನೇ. ನೀನೇ ಲಕ್ಷ್ಮಿಯು, ಈಶ್ವರಿಯು, ವಿನಮ್ರ ವಿನಮ್ರತೆಯು, ಪ್ರಬೋಧಪ್ರದನಾದ ಜ್ಞಾನತೀಕ್ಷ್ಣವಾದ ಬುದ್ಧಿಯು ನೀನೇ. ನೀನೇ ಲ ಲಜ್ಜೆ, ಪುಷ್ಟಿ, ಈಶ್ವರನನ್ನು ಶರೀರಾಧಾರಿಗಳಿಸಿದ ನಿನ್ನನ್ನು ಸ್ತುತಿಸುವ ಶಕ್ತಿ ಯಾರಿಗಿದೆ? ಓ ದೇವಿ, ಇಂಥ ಉದಾರ ಶಕ್ತಿ ಸಂಪನ್ನಳಾದ ನೀನು ಈ ಅಪ್ರ ಅಪ್ರತಿಹತರಾದ ಮಧುಕೈಟಭರನ್ನು ಈ ಮಹಿಮೆಯಿಂದ ಸಮ್ಮೋಹಿತಗೊಳಿಸು. ಜಗತ್ ಜಗತ್ಸ್ವಾಮಿಯಾದ ಅಚ್ಯುತನು ತ್ವರಿತವಾಗಿ ಎಚ್ಚರಗೊಂಡು ಆ ಮಹಾಸುರನನ್ನು ವಧಿಸುವಂತೆ ಮಾಡು ಎಂದು ಬ್ರಹ್ಮನಿಂದ ಹೀಗೆ ಸ್ತುತಿಸಲ್ಪಟ್ಟು ಯೋಗನಿದ್ರಾದೇವಿಯ ವಿಷ್ಣುದೇವನ ಸರ್ವಾಂಗಗಳಿಂದ ನಿರ್ಗಮಿಸಿದಳು. ವಿಷ್ಣುವು ನಿದ್ರೆಯಿಂದ ಎಚ್ಚರಗೊಂಡನು. ತರುವಾಯ ಆ ಜಗನ್ನಾಥನು ದುರಾತ್ಮರೂ ಆತ ಪರಾಕ್ರಮವಂತರೂ ಕ್ರೋಧ ಕ್ರೋಧಾರುಣನೇತ್ರರೂ ಆಗಿ ಬ್ರಹ್ಮನನ್ನು ನುಂಗಲು ಪ್ರಯತ್ನಿಸುತ್ತಿದ್ದ ಮಧುಕೈಟಭರನ್ನು ನೋಡಿದನು. ಆಗ ವಿಷ್ಣುವು ತನ್ನ ಕರಗಳನ್ನು ಆಯುಧಗಳನ್ನಾಗಿ ಮಾಡಿ ಐದು ಸಾವಿರ ಸಂವತ್ಸರಗಳು ಅವರೊಡನೆ ಯುದ್ಧ ಮಾಡಿದನು. ಆಗ ಬಲಗರ್ವಿತರಾದ ಮಾಯಾ ಮಹಾಮಾಯಾ ಸಂಮೋಹಿತರಾದ ಆ ಮಧುಕೈಟಭರು ಜನಾರ್ದನನೊಡನೆ, ಎಲವೋ, ನೀನು ನಮ್ಮಿಂದ ವರವೊಂದನ್ನು ಕೇಳು ಎಂದು ಎಂದು ಆಗ ಭಗವಂತನು ಅವರೊಡನೆ, ಓ ಅಸುರರೇ, ನನ್ನಲ್ಲಿ ನೀವು ಸಂತುಷ್ಟರಾಗಿರುವುದಾದರೆ ಇಂದು ನನ್ನಿಂದ ವಧಿಸಲ್ಪಡಿರಿ. ನನಗೀಗ ಅನ್ಯವರಿಂದ ಪ್ರಯೋಜನವೇನು? ಆದ್ದರಿಂದ ನಾನು ಇದೇ ವರ ಕೋರುವೆ ಎಂದು ವರವನ್ನು ಕೋರಿದರು. ಹೀಗೆ ವಂಚಿತರಾದ ಆ ರಾಕ್ಷಸರಿಬ್ಬರು ಜಲಮಯವಾದ ಸರ್ವ ಜಗತ್ತನ್ನು ನೋಡಿ ಕಮಲಾಕ್ಷನೊಡನೆ, ಎಲ್ಲಿ ಭೂಮಿ ಮುಳುಗಿರುವುದಿಲ್ಲವೋ ಅಲ್ಲಿ ನಮ್ಮನ್ನು ಸಂಹರಿಸು ಎಂದು ಕೇಳಿದರು. ಆಗ ಭಗವಂತನು ಹಾಗೆಯೇ ಆಗಲಿ ಎಂದು ನುಡಿದು ಶಂಖಚಕ್ರ ಗದಾಧಾರಿಯಾಗಿ ತನ್ನ ತೊಡೆಗಳ ಮೇಲೆ ಇರಿಸಿಕೊಂಡು ಅವರ ಶಿರಸ್ಸುಗಳನ್ನು ಛೇದಿಸಿದನು. ಹೀಗೆಂದು ವೇಳೆ ಹೀಗೊಂದು ವೇಳೆ ಮೇಧನ ಸ ಋಷಿಯ ಸಮಾಧಿ ಸುರ ಸುರಧರೊಡನೆ, ಕುಮಾರರೇ, ದೇವಿಯ ಶ್ರೇಷ್ಠವಾದ ಈ ಮಹಾತ್ಮೆಯನ್ನು ನಿಮಗಾಗಿ ತಿಳಿಸಿದೆನು. ದೇವಿಯ ಅಂತಹ ಪ್ರಭಾವ ಸಂಪನ್ನಗಳಾಗಿರುವಳು. ಓ ಧೀರವರರೇ, ಆ ಪರಮೇಶ್ವರಿಯಲ್ಲಿ ಶರಣಾಗಿರಿ. ತನ್ನನ್ನು ಪೂಜಿಸುವವಳಿಗೆ ಆ ದೇವಿಯೇ ಭೋಗಗಳನ್ನು, ಸ್ವರ್ಗವನ್ನು, ಮೋಕ್ಷವನ್ನು ಪ್ರಸಾದಿಸುವಳು. ಮಮಕಾರದಿಂದಲೂ ರಾಜ್ಯಭ್ರಂಶದಿಂದಲೂ ಖಿನ್ನರಾಗಿದ್ದ ವೈಶ್ಯಮುನಿ ಸಮಾಧಿಯ ತನ್ನ ನೂರ ಎರಡು ಗೋತ್ರದವರಿಗೆ ಮುಕ್ತಿಯನ್ನು ಪ್ರಸಾದಿಸೆಂದು ಪ್ರಾರ್ಥಿಸಲು ಆದಿಪರಾಶಕ್ತಿಯು ಬರಲಿರುವ ಜನ್ಮದಲ್ಲಿ ನಿನ್ನ ಪುತ್ರಿಯಾಗಿ ಅವತರಿಸಿ ಮೋಕ್ಷವನ್ನು ನೀಡುವೆನೆಂದು ವರ ನೀಡುತ್ತಿರುವುದು. ಆ ಸುರಧ ನೃಪಾಲನು ಮತ್ತು ಸಮಾಧಿ ವೈಶ್ಯನು ಆ ವಚನಗಳನ್ನು ಕೇಳಿ ಮೇಧಸನಿಗೆ ಪ್ರಣಾಮಗೈದು ತಪಸ್ಸನ್ನಾಚರಿಸಲು ಕೂಡಲೇ ಹೊರಟರು. ಅಂಬ ಸಂದರ್ಶನಾರ್ಥವಾಗಿ ಆ ವೈಶ್ಯನು ರಾಜನು ಒಂದು ನದೀ ತೀರದಲ್ಲಿ ಮರಳು ಬಿದ್ದಿದ್ದ ಮೇಲೆ ಕುಳಿತು ಶ್ರೇಷ್ಠವಾದ ದೇವಿ ಸೂಕ್ತವನ್ನು ಜಪಿಸುತ್ತಾ ತೀವ್ರವಾದ ತಪವನ್ನಾಚರಿಸಿದರು. ಆಹಾರವನ್ನು ಸ್ವೀಕರಿಸದೆ ದೇವಿಯಲ್ಲೇ ಮನಸ್ಸನ್ನು ನಿಲ್ಲಿಸಿ ಏಕಾಗ್ರಚಿತ್ತದಿಂದ ಅವರಿಬ್ಬರು ತಮ್ಮ ಶರೀರದ ತೀವ್ರಸ್ರಾವದ ರಕ್ತಬಿಂದುಗಳನ್ನು ಸಮರ್ಪಿಸಿದರು. ಲೋಕರಕ್ಷಕಳಾದ ಚಂಡಿಕೆಯ ಅವರ ಘೋರ ತಪಸ್ಸಿಗೆ ಸಂತುಷ್ಟಳಾಗಿ ಪ್ರತ್ಯಕ್ಷಳಾಗಿ ಬೇಕಾದ ವರಗಳನ್ನು ಕೇಳಿಕೊಳ್ಳಿರಿ ಎಂದು ನುಡಿದಳು. ಸುರ ಸುರಧರಾಜನು ತಾನು ಕಳೆದುಕೊಂಡ ರಾಜ್ಯವನ್ನು ಮರಳಿ ಪಡೆಯುವಂತೆ ಅನುಗ್ರಹಿಸೆಂದು ವರವನ್ನು ಬೇಡಿದನು. ಆದರೆ ಮೇಧನ ಋಷಿಯ ಬೋಧೆಯಿಂದ ಜ್ಞಾನ ಹೊಂದಿದ ವಿರಕ್ತಚಿತ್ತನು ಪ್ರಾಜ್ಞನೂ ಆದ ಸಮಾಧಿ ವೈಶ್ಯರು ತಾ ತನಗೂ ತನ್ನ ಬಂಧುವರ್ಗಗಳಾದ ನೂರ ಎರಡು ಗೋತ್ರದವರಿಗೂ ಮೋಕ್ಷವನ್ನು ಪ್ರಸಾದಿಸೆಂದು ಆ ಜಗನ್ಮಾತೆಯಲ್ಲಿ ವರವನ್ನು ಬೇಡಿದನು. ಆಗ ದೇವಿಯು ಸಮಾಧಿಯನ್ನು ನೋಡಿ, ವತ್ಸ, ನಿನ್ನ ತಪಸ್ಸಿನಿಂದ ಮಿಗಲಾಗಿ ಸಂಪ್ರೀತಳಾಗಿರುವೆನು. ಆದರೂ ನಿನ್ನ ಬಂಧುವರ್ಗದವರೆಲ್ಲ ಮೋಕ್ಷ ಪಡೆಯಬೇಕೆಂದರೆ ಅವರೆಲ್ಲರಿಗೂ ಕರ್ಮಫಲ ನಿಶೇಷವಾಗಬೇಕು. ನೀನು ಈಗ ಕಾಮನೆಯಿಂದ ಬಂಧಿತನಾಗಿರುವೆ. ಆದ್ದರಿಂದ ನೀನು ಮತ್ತೆ ಕೆಲವು ಜನ್ಮಗಳನ್ನು ಹೊಂದುರೆ ಹೊಂದಿರೆ ಬಳಕವೇ ಪೂರ್ಣ ಮುಕ್ತಿಯನ್ನು ಹೊಂದಬಲ್ಲೆ. ಆದ್ದರಿಂದ ನೀನು ಭವಿಷ್ಯತ್ತಿನಲ್ಲಿ ಬರುವ ಕಲಿಯುಗದಲ್ಲಿ ಕುಸುಮಶ್ರೇಷ್ಠಿ ಎಂಬ ವೈಶ್ಯಪ್ರಭುವಾಗಿ ಜನ್ಮಿಸುವೆ. ಆಗ ನಾನು ವಾಸವಿ ಕನ್ಯಕೆಯ ಹೆಸರಿನಲ್ಲಿ ನಿನಗೆ ಕುಮಾರಿಯಾಗಿ ಹುಟ್ಟಿ ಅರ್ ಅಧರ್ಮವನ್ನು ಅಡಗಿಸುವುದಕ್ಕೆ ಆತ್ಮಾರ್ಪಣೆ ಮಾಡಿಕೊಳ್ಳುವ ನೆಪದಲ್ಲಿ ಬಂಧುವರ್ಗಕ್ಕೂ ಮೋಕ್ಷವನ್ನು ಪ್ರಸಾದಿಸುವೆನು. ಅಲ್ಲಿಯವರೆಗೂ ನೀನು ಮತ್ತು ನಿನ್ನ ಬಂಧುಗಳು ಮಹೋನ್ನತ ಪುಣ್ಯಪದವನ್ನು ಹೊಂದಿ ಸಮಸ್ತ ಸೌಖ್ಯ ಸಂಪದಗಳಿಂದ ಕಾಲ ಕಳೆಯುವಲ್ಲಿರಿ ಎಂದು ಪ ವರವಿತ್ತಳು. ಹೀಗೆ ದೇವಿಯ ಅವರು ಬೇಡಿದ ವರಗಳನ್ನು ಕೊಟ್ಟು ಅಂತರ್ಧಾನಲಾದಳು. ಸುರಧರಾಜನು ದೇವಿಯ ಪ ವರಪ್ರಭಾವದಿಂದ ರಾಜ್ಯವನ್ನು ಹೊಂದಿ ಮರುಜನ್ಮದಲ್ಲಿ ಸಾವರ್ಣಿ ಎಂಬ ಮರುವಾದನು. ಸಮಾಧಿ ವೈಶ್ಯನು ಆತ್ಮಜ್ಞಾನ ಸಂಪನ್ನನಾಗಿ ತಾನು ಹೊಂದಿದ ಜ್ಞಾನ ಸಂಪತ್ತನ್ನು ಅನೇಕರಿಗೆ ಹಂಚಿ ತನ್ನ ವಂಶಕ್ಕೂ ಸಮಾಜಕ್ಕೂ ಮೋಕ್ಷ ಮಾರ್ಗವನ್ನು ತೋರಿಸುತ್ತಾ ಕೊಂಚ ಕಾಲವಿದ್ದು ನಂತರದ ಜನ್ಮದಲ್ಲಿ ಕೈಲಾಸವಾಸಿಗಳಾದ ಸಿದ್ಧವೈಶ್ಯರ ನಾಯಕನಾಗಿ ಜನ್ಮಿಸಿದನು ಎಂದು ಸೂತಮುನಿಯು ಶೌನಕಾದಿ ಮಹರ್ಷಿಗಳಿಗೆ ಹೀಗೆ ಸಮಾಧಿ ಸುರಧರ ವೃತ್ತಾಂತವನ್ನು ಮತ್ತು ಶ್ರೀದೇವಿಯ ಮಹಾತ್ಮೆಯನ್ನು ತಿಳಿಸಿಕೊಟ್ಟನು. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಹರಿ ಓಂ.